ವಾಟ್ಸಪ್ ನಂಬರು ಅವರು.
ಹಾಂ,
ಆಮೇಲೆ ಅವರು ವಾಲೆ ನಂಬರ್ ಅಲ್ಲ,
ಸಾಕಾ? ಅಷ್ಟೇ ಸಾಕಾ?
ಮಾಡ್ತಾರಲ್ಲ.
ಹಾಂ, ಆಯಿತು.
ಅದಕ್ಕೆ ಆಫೀಸ್ ಎಂಟ್ರಿ ಮಾಡ್ಕೊಳಪ್ಪ.
ಡಾಕ್ ಡಾಕ್ಟ್ರೇನು ಬರಲ್ಲ ಹಾಗಾರೆ?
ಇವರು.
ಹೇಳ್ಬಿಡಿ, ನಂಗೆ ಫೋನ್ ಮಾಡಿದ್ದೆ.
ನೋಡಿ ಸರ್, ಒಂದು ರೋಡು ಸರಿ ಇಲ್ಲ, ರೋಡ್ಗೆ ಏನು ಮಾಡಬೇಕು ಅದನ್ನು ಮಾಡ್ತಾ ಇಲ್ಲ ಜನಪ್ರತಿನಿಧಿಗಳು. ಅದನ್ನು ನಮ್ಮ ಓಟ್ ಬೇಕಾದಾಗ ಪ್ರತಿಯೊಬ್ಬರು ಬರ್ತಾರೆ, ಮನೆ ಮನೆಗೂ ಬಾಗ್ ಬಾಗ್ಲಿಗೆ ಬರ್ತಾರೆ, ವಯಸ್ಸಾಗಿರೋರು ಕಾಲಿಗೂ ಬೀಳ್ತಾರೆ, ಹುಡುಗರ ಕಾಲಿಗೂ ಬೀಳ್ತಾರೆ. ಈಗ ನೋಡಿದ್ರೆ ಕಾಲಲ್ಲಿ ಓದಿತಾರೆ, ನಿನಗೇನಕ್ಕೆ ರೋಡು, ನಾವು ಟ್ಯಾಕ್ಸ್ ಕಟ್ತಾ ಇದ್ದೀರಿ, ಪ್ರತಿಯೊಂದಕ್ಕೂ ನಾವು ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಿ. ಈಗ ರೋಡ್ ಸಮಸ್ಯೆ ನಮ್ಮನ್ನು ಯಾರು ಕೇಳೋರು? ಒಂದು ಎರಡು ಸಮಸ್ಯೆ ಇದೆಯಾ? ನೀರಿನ ಸಮಸ್ಯೆ ಇದೆ, ಬೋರ್ವೆಲ್ಗಳಲ್ಲಿ ನೀರಿಲ್ಲ, ಅದಕ್ಕೆ ಏನೋ ಒಂದು ವ್ಯವಸ್ಥೆ ಮಾಡಿ ಅಂತ ಹೇಳಿದ್ರೆ ಯಾರೂ ಮಾಡಲ್ಲ. ಈಗ ನೋಡಿದ್ರೆ ರೋಡಲ್ಲಿ, ಈ ರೋಡಲ್ಲಿ ನೋಡಿ, ಮೊನ್ನೆ ಯಾರೋ ಒಬ್ರು ಬಿದ್ದು ಸತ್ತೋದ್ರು, ಯಾರ ಜವಾಬ್ದಾರಿ ಬಂತು? ಇಬ್ಬರು. ಹಾಂ, ಯಾರು ಯಾರ ಜವಾಬ್ದಾರಿ ಅದು? ಈ ಥರ ಎಲ್ಲ ಆದರೆ ತುಂಬ ಸಮಸ್ಯೆ ಆಗುತ್ತೆ. ಪ್ರತಿಯೊಬ್ಬ ನಾಗರಿಕರನ್ನ ಹೆಚ್ಕೊ ಎಚ್ಚೆತ್ಕೊಂಡು ಜನಸಾಮಾನ್ಯರ ಜೊತೆ ಕೇಳ್ಕೊಬೇಕು. ಕೇಳ್ಕೊಂಡು ಅವ್ರ ಹತ್ರ ಪ್ರತಿನಿಧಿಗಳ ಹತ್ರ ಹೋಗಿ ಮಾತಾಡಿ ಮಾತಾಡಿ ಇದಕ್ಕೊಂದು ಜವಾಬ್ದಾರಿಯುತ ಕೆಲಸ ಮಾಡಿಸಿ. ದಯವಿಟ್ಟು ಎಲ್ಲರೂ ಕೇಳ್ತಾ ಇರೋದು ಒಂದೇ, ಕೆಲಸಗಳು ಮಾಡಿಸಿ, ರೋಡ್ಗಳು ರೆಡಿ ಮಾಡಿಸಿ. ಯಾವ ರೋಡು ಸರಿ ಇಲ್ಲ. ಪ್ರತಿಯೊಂದು ಕಾರ್ಪೊರೇಟ್ರ್ ಆಗಲಿ, ಒಬ್ಬರು ಎಮ್ ಎಲ್ ಎ ಆಗಲಿ, ಆ ಭಾಗಕ್ಕೆ ಬರೋರು ಎಲ್ಲರನ್ನೂ ಎಚ್ಚೆತ್ಕೊಂಡು ಕೆಲಸ ಮಾಡಿ.
ರೂಪಾಯಿ ಫಂಡ್ ಕೊಟ್ಟಿಲ್ಲ ಸರ್ಕಾರ ಬಂದ, ನಿಮಗೂ ಗೊತ್ತಲ್ಲ ಸರ್, ಒಂದು ವರ್ಷ ಆಯಿತು. ಇವಾಗ ಡೆಪ್ಯೂಟಿ ಸಿ ಎಂ ಬರ್ತಾರಂತಲ್ಲ ಇಲ್ಲಿಗೆ.
ಹ್ಮ್.